ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಇವತ್ತಿನ ಬ್ಲಾಗ್ನಲ್ಲಿ ನಾನು ನಿಮಗೆ ಇಂದಿರಾ ಆಹಾರ ಕಿಟ್ ಯೋಜನೆಯ ಉದ್ದೇಶವನ್ನು ತಿಳಿಸ್ಕೊಡ್ತೇನೆ ಮತ್ತು ಯಾರಿಗೆಲ್ಲ ಇದು ಸಿಗಲಿದೆ, ಯಾವಾಗಿಂದ ಎಂಬುದನ್ನು ಕೂಡ ತಿಳಿಸ್ಕೊಡ್ತೇನೆ. ಮತ್ತು ಈ ಕಿಟ್ನಲ್ಲಿ ಏನೇನು ಇರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ರಾಷ್ಟ್ರೀಯ ಆಹಾರ ಭದ್ರತಾ ಆಯೋಗದಡಿ ಅನ್ನಭಾಗ್ಯ ಯೋಜನೆಯು ಪ್ರಸ್ತುತ ಪ್ರತಿ ಬಿ ಪಿ ಎಲ್ ಪಡಿತರ ಚೀಟಿ ಹೊಂದಿರುವವರಿಗೆ ತಿಂಗಳಿಗೆ ಹತ್ತು ಕೆ ಜಿ ಅಕ್ಕಿಯನ್ನು ನೀಡಲಾಗುತ್ತಿತ್ತು. ಕೇಂದ್ರ ಸರ್ಕಾರ ಐದು ಕೆ ಜಿ ಅಕ್ಕಿ ಕೊಡುತ್ತಿತ್ತು ಮತ್ತು ರಾಜ್ಯ ಸರ್ಕಾರವು ಐದು ಕೆ ಜಿ ಅಕ್ಕಿ ಸೇರಿ ನಿಮಗೆ ಪ್ರತಿ ತಿಂಗಳು ಹತ್ತು ಕೆ ಜಿ ಅಕ್ಕಿ ನಿಮ್ಮ ಮನೆ ಬಾಗಿಲಿಗೆ ಉಚಿತವಾಗಿ ಸಿಗುತ್ತಿತ್ತು. ಆದಾಗ್ಯೂ ಇತ್ತೀಚಿನ ಮೌಲ್ಯಮಾಪನಗಳು ಕೆಲವು ಕುಟುಂಬಗಳು ತಾವು ನಿಜವಾಗಿ ಸೇವಿಸುವುದಕ್ಕಿಂತ ಹೆಚ್ಚು ಅಕ್ಕಿಯನ್ನು ಪಡೆಯುತ್ತಿದ್ದೇವೆ ಎಂದು ಬಹಿರಂಗವಾಗಿ ತಿಳಿದುಪಟ್ಟಿದೆ. ಇದು ಹೆಚ್ಚುವರಿ ದಾಸ್ತಾನು ಅಕ್ರಮವಾಗಿ ವ್ಯಾಪಾರ ಮಾಡಿಕೊಳ್ಳುತ್ತಿದ್ದಾರೆ, ಅಂದರೆ ತಮಗೆ ಸಿಕ್ಕಿರುವ ಅಕ್ಕಿಯನ್ನು ಅವರು ಮಾರಿಕೊಳ್ಳುತ್ತಿದ್ದಾರೆ ಎಂಬುವ ವಿಷಯವನ್ನು ತಿಳಿದು. ಈಗ ಬಿ ಪಿ ಎಲ್ ಕುಟುಂಬದವರು ಪೌಷ್ಟಿಕಾಂಶ ಭರಿತ ಅಗತ್ಯ ವಸ್ತುಗಳನ್ನು ಒದಗಿಸಲು ಸರ್ಕಾರ ನಿರ್ಧರಿಸಿದೆ. ಅಕ್ಕಿಯ ಜೊತೆಗೆ ಇನ್ನು ಕೆಲವು ವಸ್ತುಗಳು ಕೂಡ ಇದರ ಜೊತೆ ನಿಮಗೆ ಸಿಗಲಿದೆ. ಇದು ಯಾರಿಗೆಲ್ಲ ಅಂದರೆ ಬಿ ಪಿ ಕಾ ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಅಭ್ಯರ್ಥಿಗಳಿಗೆ ಮಾತ್ರ ಈ ಯೋಜನೆ ಸಿಗಲಿದೆ. ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷದ ಬಿ ಪಿ ಎಲ್ ಕಾರ್ಡ್ ಅನುಭವಿಗಳು ಕುಟುಂಬಗಳಿದ್ದಾರೆ. ಇನ್ನು ಇದಕ್ಕೆ ಇದರಿಂದ ಸರ್ಕಾರಕ್ಕೆಂತ ಉಳಿತಾಯ ಅಂದರೆ ಪ್ರತಿ ಕಿಟ್ಟಿಗೆ ಪ್ರತಿ ಕುಟುಂಬ ತಿಂಗಳಿಗೆ ಸುಮಾರು ನಾನ್ನೂರು ರೂಪಾಯಿ ವೆಚ್ಚದಲ್ಲಾಗುತ್ತಿದೆ. ಇದು ಪ್ರಸ್ತುತ ಅಕ್ಕಿ ವಿತರಣಾ ಮಾದರಿಗೆ ಹೋಲಿಸಿದರೆ ರಾಜ್ಯ ಸರ್ಕಾರ ವಾರ್ಷಿಕವಾಗಿ ಏಳ್ನೂರ ಇಪ್ಪತ್ತು ಕೋಟಿ ರೂಪಾಯಿಗಳು ಉಳಿತಾಯಕ್ಕೆ ಕಾರಣವಾಗಬಹುದು. ಮುಂಬರುವ ತಿಂಗಳಿಂದ ನಿಮಗೆ ಈ ಕಿಟ್ಟು ದೊರೆಯಲಿದೆ. ಇನ್ನು ನೀವು ನ್ಯಾಯಬೆಲೆ ಅಂಗಡಿಯಲ್ಲಿ ಆಧಾರ್ ಸಂಬಂಧಿತ ಪಡಿತರ ಚೀಟಿಯ ಮೂಲಕ ಕಿಟ್ಗಳನ್ನು ವಿತರಿಸಲಿದ್ದಾರೆ. ಅಲ್ಲಿ ನೀವು ಈ ಕಿಟ್ಗಳನ್ನು ಪಡೆಯಬಹುದು. ಇನ್ನು ಅಕ್ಕಿ ಕಡಿಮೆ ಇರುವುದರಿಂದ ಆಗಾಗಲೇ ಸರ್ಕಾರವು ನಿಮಗೆ ರೂಪಾಯಿ ಲೆಕ್ಕದಲ್ಲಿ ಬ್ಯಾಂಕಿಗೆ ಜಮಾ ಮಾಡುತ್ತಿದ್ದರು. ಈಗ ಅಕ್ಕಿ ಜಾಸ್ತಿ ಇರುವುದರಿಂದ ಅಕ್ಕಿಯನ್ನೇ ಕೊಡುತ್ತಿದ್ದರು. ಸದ್ಯದ ಲೆಕ್ಕಾಚಾರ ಪ್ರಕಾರ ಪ್ರತಿ ಕಿಲೋ ಅಕ್ಕಿಗೆ ಮೂವತ್ತು ರೂಪಾಯಿ ವೆಚ್ಚ ತಗುಲುತ್ತಿತ್ತು. ಅಕ್ಕಿ ವಿತರಣೆಗಾಗಿ ಪ್ರತಿ ತಿಂಗಳು ಐನೂರ ಎಪ್ಪತ್ತ್ಮೂರು ಕೋಟಿ ರೂಪಾಯಿ, ಸರ್ಕಾರಕ್ಕೆ ವಾರ್ಷಿಕ ಒಟ್ಟು ಆರು ಸಾವಿರದ ಎಂಟುನೂರ ಎಪ್ಪತ್ತಾರು ರೂಪಾಯಿ ಕೋಟಿ ವೆಚ್ಚವಾಗುತ್ತಿತ್ತು. ಈ ಕಿಟ್ಟಿನಿಂದಾಗಿ ಸರ್ಕಾರಕ್ಕೂ ಉಳಿತಾಯವಾಗಲಿದೆ. ಇನ್ನು ಈ ಕಿಟ್ಟಿನಲ್ಲಿ ಏನೇನಿರುತ್ತೆ ಮತ್ತು ಏನೇನು ಎಷ್ಟೆಷ್ಟು ಇರುತ್ತೆ ಎಂಬುದನ್ನು ತಿಳಿಸ್ಕೊಡ್ತೇನೆ. ಇಂದಿರಾ ಕಿಟ್ಟಿನಲ್ಲಿ ಎರಡು ಕೆ ಜಿ ಗೋಧಿ, ಒಂದು ಕೆ ಜಿ ತೊಗರಿಬೇಳೆ, ಒಂದು ಲೀಟರ್ ಅಡುಗೆ ಎಣ್ಣೆ, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಉಪ್ಪು, ನೂರು ಗ್ರಾಮ್ ಚಹಾ ಪುಡಿ ಮತ್ತು ಐವತ್ತು ಗ್ರಾಮ್ ಕಾಫಿ ಪುಡಿ ಇರುತ್ತದೆ. ಉಚಿತ ಅನ್ನಭಾಗ್ಯದಿಂದ ಯೋಜನೆಯಿಂದ ಮನೆ ಮಾತಾಗಿದ್ದ ಕರ್ನಾಟಕ ಸರ್ಕಾರ ಈಗ ಈ ಇಂದಿರಾ ಆಹಾರ ಕಿಟ್ ನೀಡುವ ಉದ್ದೇಶವನ್ನು ಹೊಂದಿದೆ. ಇದು ಎಷ್ಟು ತಿಂಗಳು ಬರುತ್ತದೆ, ಎಷ್ಟು ವರ್ಷಗಳು ನಡೆಯುತ್ತದೋ ಗೊತ್ತಿಲ್ಲ. ಆದರೆ ಇದರಿಂದ ಉಪಯೋಗವಾಗುವುದು ಆಗುವುದು ಎಷ್ಟು ಎಂಬುದನ್ನು ನಾವು ಮುಂದಿನ ದಿನಗಳಲ್ಲಿ ನೋಡಬೇಕಾಗುತ್ತದೆ.
ಜುಲೈ ಎರಡರಂದು ರಾಜ್ಯ ಸಂಪುಟ ಸಭೆಯಲ್ಲಿ ಇಂದಿರಾ ಆಹಾರ ಕಿಟ್ ವಿಸ್ತರಣೆ ಅನುಮೋದನೆ ಬಗ್ಗೆ ಇದು ಆಲೋಚನೆಗೆ ಬಂದಿತ್ತು. ಇನ್ನು ಇದು ಯಾರಿಗೆ ಉಪಯೋಗ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಬಡ ಕುಟುಂಬಕ್ಕೆ ಮಾತ್ರ ಉಪಯೋಗವಾಗುವುದಂತೂ ಖಂಡಿತ. ಏಕೆಂದರೆ ಹೊರಗಡೆ ಅಂಗಡಿಯಲ್ಲಿ ಸಿಗುವ ಬೆಲೆಗಳು ತುಂಬಾ ದುಬಾರಿಯಾಗಿದೆ. ತೊಗರಿಬೇಳೆ ಅಂತೂ ಹೇಳೋದೇ ಬೇಡ, ಕೆ ಜಿಗೆ ನೂರ ಇಪ್ಪತ್ತಾಗಿದೆ. ಎಣ್ಣೆ ದುಬಾರಿಯಾಗಿದೆ. ಆದ್ದರಿಂದ ಇದು ಉಪಯುಕ್ತ ಮಾಹಿತಿಯಾಗಿರುವುದು ಖಂಡಿತವೂ ನಿಜ. ಸರ್ಕಾರವು ಈ ಬಗ್ಗೆ ಕೈಗೊಂಡಿರುವುದು ತುಂಬ ಖುಷಿಯ ವಿಷಯ. ಉಚಿತ ಅಕ್ಕಿ ದುರುಪಯೋಗವಾಗುವುದನ್ನು ತಡೆಯುವುದಕ್ಕೆ ಇದೊಂದು ಒಳ್ಳೆಯ ಉಪಾಯವಾಗಿದೆ ಮತ್ತು ಮನೆ ಮನೆಗೆ ಇದು ಪೌಷ್ಟಿಕಾಂಶ ಆಹಾರ ಆಹಾರಗಳು ದೊರೆಯುತ್ತಿರುವುದು ತುಂಬ ಒಳ್ಳೆಯ ವಿಷಯವಾಗಿದೆ. ಹೇಳಿರುವ ಮಾಹಿತಿಗಳು ನಿಮಗೆ ಉಪಯೋಗವಾಗಿದೆ ಎಂದು ಭಾವಿಸುತ್ತೇನೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.